ನಮಸ್ಕಾರ ರೀ. ಈ ನಮ್ಮ ಜೀವನದಾಗ ಈ ಲಾಕ್ಡೌನ್ ಯಾಕೆ ಆತಂತ ನಮಗೆ ಚಿಂತೆ. ಲಾಕ್ಡೌನ್ ಆಗೈತೆ ಆಗೈತೆ ಆಗೈತಿ, ಒಂದಿಷ್ಟು ಮಂದಿ ಮಣ್ಣ ಮುರಿದೈತದ. ಲಾಕ್ಡೌನ್ ಆದಾಗಿಂದ ನಂದೊಂದು, ಅದಕ್ಕಿಂತ ಮುಂಚೆ ಕಂಪ್ನಿ ಐತ್ರಿ ನಂದು, ನಾಟಕ ಕಂಪ್ನಿ. ಎತ್ ಭಾಳ ಚಂದ ನಡ್ದೈತಿ ನಮ್ಮದು. ಹಳ್ಳ್ಯಾಗ ಒಂದಿಷ್ಟು ಕಲೆಕ್ಷನ್ ಆಗಿತ್ತು, ಒಂದಿಷ್ಟು ಲಾಸ್ ಆಕಿತ್ತು, ಚಲೋದು ಹೊಂಟಿತ್ತು. ಲಾಕ್ಡೌನ್ ಏನೋ ತಂದು ಹೋಗಿದ್ರು, ಮಣ್ಣಿನ ಮುರಿತು, ಕಲಾವಿದರು ಬಿಟ್ಟು ಆದರು. ಈ ಕಲಾವಿದರು ಬಿಟ್ಟು ಹೋಗ್ಯಾರ ಹೋಯ್ತಿರ. ಲಾಕ್ಡೌನ್ ಓಪನ್ ಆಗ್ಯದ, ನಾಟಕ ಕಂಪ್ನಿಗಳು ಎಲ್ಲ ನಡೆದಾವು. ನಾವು ಕಲಾವಿದರು ತೊಗೊಂಡು ನಾಟಕ ಕಂಪ್ನಿ ಮತ್ತೆ ಚಾಲೂ ಮಾಡ್ಬೇಕು ಅನ್ನಕತ್ತೀನಿ, ಕರೆ ಕಲಾವಿದರ ಸಿಗವಲ್ರಾಗ್ಯಾರ. ನಾನು ತಲೆ ಕೆಟ್ಟು ರಜಾಕನ್ನಾಗ ಹೇಳಿನಿ, ಏನ್ ನಿಮ್ಮ ಕಡೆ ಕಾರ್ಯಕ್ರಮ ಇದ್ರ ಕರೆಸುವ ಮಾರೇ, ಆಡಿಷನರ ಮಾಡ್ತೀನಿ, ಕಲಾವಿದ್ರ ಬಗ್ಗೆ ಆಗ್ಯಾರ ನನಗಂತೇಳಿ. ಯಾಕೆ ಚಿಂತೆ ಮಾಡ್ತೀವಿ ತಮ್ಮ, ಇವತ್ತು ಕಾರ್ಯಕ್ರಮ ಐತಿ ಬಾಣಿ ಅಂದ. ಬಂದೀನಿ, ಇಲ್ಲಿ ಆಡಿಷನ್ ತೊಗೊಳ್ಬೇಕಂತ ಮಾಡೀನಿ. ಕಲಾವಿದ್ರು ಯಾರ್ಯಾರು ಬರ್ತಾರೆ ನೋಡಮ್, ಚಲೋ ಇದ್ರು ಅವ್ರದ್ದು ಹಾಕೋತ್ನಿ, ಚಲೋ ಇರ್ಲಿಕ್ಕ ನಂದು ಹಾಕ್ನ ಅವ್ರಿಗೆ. ಅಭಿನಯ ಯಾ ಹಿಂಗ್ಯಾಕೆ ಮಾಡ್ತೀರಿ ನೀವು? ಹಾ, ಈಗ ಯಾರ್ಯಾರು ಬರ್ತಾರೆ ನೋಡಮ್. ಟೋಕನ್ ನಂಬರ್ ಒಂದು, ಒನ್ ಮೂರ್ ಒನ್ ಮೂರ್. ಹಾ,
ವರೆ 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 ಗಂಡ ವಯ್ಯಾರಿ ನಾನು, ಸುರ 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 ಮೊರ ಸಿಂಗಾರಿ ನಾನು, ಸಿರ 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 ಉಟ್ಟ ನೀರೆಯು ನಾನು, ನಾರಿ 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 ಪಟ್ಟ ನಂದೇನೆ ಇನ್ನು ಹಂಗೈತಾಳಕ್ಕೆ ನನ್ನ ಬಳೆ ಸತ್ತಿದು ಚೆನ್ನ, ಬಲು ಬಿಂಕದ ನಡೆ ಬಿಂಕದ ನಡೆ ನನದು, ಮೂಗಿನಾಗೆ ನತ್ತು ಉಂಟು ನೋಡೆ ಸುಬ್ಬೆ, ಹಣೆ ಮ್ಯಾಗ ಚಾಂದು ಉಂಟು ಅಲ್ವೇ ಸುಬ್ಬೆ.
ಟೋಕನ್ ನಂಬರ್ ಒಂದು ಕರೆದು ಅರ್ಧ ಬಂತದ್ದು. ಅಯ್ಯೋ ನಮ್ದ
ಮಾಮ ಮಾಡಿ
ಸೂಟಿಗೆ
ಮಾಮ ಮಾಡಿ.
ಒಮ್ಮೆ ಆಗ ಎಲ್ಲ ಮಾತುಕತೆ ಆಗಬೇಕು ಸುಮ್ಮ.
ಹ್ಮ್ ಮಾಮ ಆಶೀರ್ವಾದ ಮಾಡಿ.
ಏನ
ಆಶೀರ್ವಾದ.
ಆಶೀರ್ವಾದ? ಓ ಆಶೀರ್ವಾದ.
ಹ್ಞೂ ಮಾಮ ಅದ.
ಹ್ಞೂ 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 ಆಶೀರ್ವಾದ ಮಾಡ್ಲ್ಯಾ?
ಮಾಮ ನಿಂದ್ರೊಳಗೆ ನಂದು ಹಾಕೋ,
ಹಾ,
ನಿಂದ್ರೊಳಗೆ ನಂದು ಹಾಕೋಲ್ಲ.
ಮದುವೆ ಆಗೈತೆ ನಂದು. ಶಿಕ್ಷಕರು ಹಾಕೊಂಡು ಬೆಟ್ ಮೆಟ್ಟರಂಗ್ ಬಡಿತಾರ ನನ್ನ.
ಮಾಮ ಅಭಿನಯ ಹಾಕೋ,
ಹಾ ಹಾ
ಅಭಿನಯ.
ಓ, ನೀ ಆಡಿಷನ್ ಕೊಡಕ್ ಬಂದ್ಯಾನು?
ಹ್ಞೂ ಮಾಮ.
ಏಟ್ ಸುದ್ದ ಐತಿ ಯವ್ವ ನಿಂದು. ನಿನಗೆ ಯವ್ವ ಅನ್ಬೇಕ ಅಪ್ಪ ಅನ್ಬೇಕ ಒಂದು ದಿಕ್ಕು ತಪ್ಪ ತಲೆ.
ಮಾಮ ಸುಶಿ ಅನ್ನು, ಸುಶಿ
ಏನ
ಸುಶಿ ಅನ್ನು, ಸುಶಿ.
ಸೊಸಿ?
ಹಾ ಅದ ಮಾಮ.
ಹೋಗ್ಬಿಡು. ಆಡಿಷನ್ ಕೊಡ್ತೇನು?
ಹ್ಞೂ ಮಾಮ.
ಏನ್ ಮಾಡ್ತೀನಿ?
ನಿಂಗೇನು ಬೇಕೆಲ್ಲ ಮಾಡ್ತೀನಿ.
ನನಗೇನು ಬೇಕೆಲ್ಲ ಮಾಡ್ತೆ?
ಹ್ಞೂ ಮಾಮ.
ಆಯ್ತು, ಒಂದು ಡೈಲಾಗ್ ಹೇಳು.
ಅದೇ ಹೇಳ ಮಾಮ.
ಹಿಂಗೆ ಎದಿ ಶೆಟ್ಟಸ್ ಹಿಂಗ. ಹ್ಞೂ, ಈ ಊರ್ ಬಾಗಿಲು ಮಾಡಬೇಡಿಯಪ್ಪ. ಶೆಟ್ಟಸ್ ಅಂದ್ರೆ ಹಿಂಗಲ್ಲ.
ಮತ್ತೆ ಮಾಮ?
ಇಷ್ಟ. ಹಾಂ, ಹತ್ತು ನಿಂದರು, ನಾ ಡೈಲಾಗ್ ಹೇಳ್ಕೊಡ್ತೀನಿ, ನಂಗೆ ಹೇಳು. ಏನಿ ಭುವನದ ಶೃಂಗಾರ ವೈಭವ?
ಏನಿದು ಭುವನದ ಶೃಂಗಾರದ ವೈಭವ?
ವೈಭವ ಅಲ್ಲ,
ಮತ್ತೇನ್ ಮಾಮ?
ವೈಭವ.
ಅದೇ ಮಾಮ ವೈಭವ.
ಯಾವ ವೈಭವ? ಎಕ್ಸ್ ಭಾವ, ಜಡ್ ಭಾವ. ಏ, ನಿನಗೇನು ಅನ್ನಕ್ಕೆ ಬರ್ಲಂಗ ಮಾರ. ಏನಿ ಭುವನದ ಶೃಂಗಾರ ವೈಭವ?
ಏನಿದು ಭುವನದ ಶೃಂಗಾರದ ವೈಭವ?
ಎತ್ತ ನೋಡಿದ ರಕ್ತ.
ಎತ್ತ ನೋಡಿದ ರಕ್ತ.
ಎತ್ತ ಎತ್ತ ಅಲ್ಲ ನೀನ್ ಅವನ.
ಆ?
ಎತ್ತ ನೋಡಿದ ರಕ್ತ.
ಅದೇ ಎತ್ತ ನೋಡಿದ ರಕ್ತ.
ಹ್ಮ್, ಎತ್ತ ಎಲ್ಲರೂ ಬಂದು ಪಾರ್ಕಿಂಗ್ ಮಾಡ್ತಾರ. ಏ, ಎತ್ತ ನೋಡಿದ ರಕ್ತ.
ಎತ್ತ ನೋಡಿದ ರಕ್ತ.
ಮುತ್ತು ರತ್ನಗಳಿಂದ.
ಗಳಿಂದ.
ಹ್ಮ್, ಗಳಿಂದ ಅಲ್ಲ, ಮುತ್ತು ರತ್ನಗಳಿಂದ.
ಅದೇ ಗಳಿಂದ.
ಈ ಮುತ್ತು ಅಲ್ಲಪ್ಪ, ಮುತ್ತು ಹವಳ ರತ್ನಗಳಂತಾರಲ್ಲ, ವಜ್ರ, ಹಾ, ಹಂಗ ಮುತ್ತು ರತ್ನಗಳಿಂದ
ಓ, ಆ ಮುತ್ತ. ಮುತ್ತುಗಳಿಂದ ಗಳಿಂದ
ಕಂಗೊಳಿಸುತ್ತಿರುವ
ಕಂಗೊಳಿಸುತ್ತಿರುವ
ಆ ಮಾಧವನ ಅರಮನೆ.
ಯವ್ವ, ಆ ಮಾದೇವ ಮಾವನ ಮನೆ ಅಂತ.
ಮಾದೇವ ಮಾವ ಮನೆ.
ಹಾ.
ಈ ಕಮಿಟರ್ ಯಾರಾದ್ರೆ ಏನು ಹಿಡ್ಕೊಂಬಂದ್ಬಿಡ್ತಾನೆ. ಮಾದೇವ ಮಾವ, ಮಾದೇವ ಮಾಮನ ಮನೆ ಅಲ್ಲ, ಮಾಧವನ ಅರಮನೆ.
ಮತ್ತೇನ್ ಮಾಮ? ಅದೇ ಓ ಮಾದೇವ ಮಾವನ ಮನೆ.
ಡೈಲಾಗ್ ಯಾವ ಹಿಂಗಿ ಸರಿ. ಆಡಿಷನ್ ಇಲ್ಲ.
ಯಾಕೆ ಮಾಮ ನನ್ ಹಿಡಿಸ್ವಲ್ತನ್?
ನೀನ್ ಹಿಡಿಸ್ತೈತಿ, ನೀ ಸೈಡ್ ಸರಿ ಒಂದಿಟ್ಟ.
ಮಾಮ, ದಸ್ ರೂಪಾಯಿ ದೇರಿ.
ಹ್ಮ್ ದಸ್ ರೂಪಾಯಿ ದೇರ್ ಇದನ್ನ ಟೋಲ್ ಹಾಕ ಮಾಡಿ ಅಲ್ಲಿ.
ಹ್ಮ್. ಯಾಕೆ ಕೊಡ್ ಮಾಮ.
ಏ, ದಸ್ ರೂಪಾಯಿ ಕೇಳಬಾರ್ದು, ಆಡಿಷನ್ ಬಂದೀನಿ.
ದಸ್ ರೂಪಾಯಿ ದೇರಿ ಮಾಮ. ಮಾಮಗಳು ಕೈ ಚದಾಗ ಹತ್ತು ರೂಪಾಯಿ ಇಲ್ಲ, ಹಂಗ ಬಂದ್ ಕುಂತಾರ ನೋಡಾಕ.
ಹಾ, ಹಂಗ ಅನ್ಬೇಡ, ಎಲ್ಲಾರು ಕೊಡ್ತಾರ ಸರಿ.